ಚುಮು ಚುಮು ಹೊತ್ತಿನಲ್ಲಿ ಸಾರಿಗೆ ಬಸ್ ಟ್ರ್ಯಾಕ್ಟರ್ ನಡುವೆ ಡಿಕ್ಕಿ. ಕಣ್ಣು ತೆಕ್ಕಿ ನೋಡುವಷ್ಟರಲ್ಲಿ ಮುಗುಚಿ ಬಿತ್ತು ಟ್ರ್ಯಾಕ್ಟರ್. ಸ್ಥಳದಲ್ಲಿಯೇ ಮಹಿಳೆ ಸಾವು, ಹನ್ನೆರಡು ಜನರಿಗೆ ಸಣ್ಣ ಪುಟ್ಟ ಗಾಯ. ತುತ್ತಿನ ಅನ್ನದ ಚೀಲವನ್ನ ತುಂಬಿಸಿಕೊಳ್ಳಲು ಕೆಲಸ ಅರಸಿ ಕೃಷಿ ಕೂಲಿ ಕಾರ್ಮಿಕರು ಬನ್ನಿಗೊಳ ಗ್ರಾಮಕ್ಕೆ ಟ್ರ್ಯಾಕ್ಟರ್ನಲ್ಲಿ ಹೊರಟಾಗ ಮಾರ್ಗ ಮಧ್ಯೆ ಸಾರಿಗೆ ಬಸ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಡಿಕ್ಕಿ ರಭಸಕ್ಕೆ ಟ್ರ್ಯಾಕ್ಟರ್ ಮುಗುಚಿ ಬಿದ್ದಿದ್ರಿಂದ ಓರ್ವ ಮಹಿಳೆ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ರೆ, ಇತರ ಹನ್ನೆಂಟು ಹದಿನೆಂಟು ಜನರಲ್ಲಿ ಹನ್ನೆರಡು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಲಿಂಗಸಗೂರು ಮತ್ತು ಬಾಗಲಕೋಟೆ ಪ್ರತ್ಯೇಕ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ರಸ್ತೆ ದುರಂತ ರಾಯಚೂರು ಜಿಲ್ಲೆಯ ಬನ್ನಿಗೋಳ ಗ್ರಾಮದ ಹೊರವಲಯದಲ್ಲಿ ಇಂದು ನಸುಕಿನ ಜಾವ ಐದು ಗಂಟೆ ಸುಮಾರಿಗೆ ಜರುಗಿದೆ ಎಂದು ಹೇಳಲಾಗುತ್ತಿದೆ. ಸಾರಿಗೆ ಬಸ್ ಅಂಕಲಿ ಮಠದಿಂದ ಲಿಂಗಸಗೂರಿಗೆ ತೆರಳುತ್ತಿತ್ತು. ಕೂಲಿ ಕಾರ್ಮಿಕರನ್ನ ಹೊತ್ತೊಯ್ಯುತ್ತಿದ್ದ ಟ್ರ್ಯಾಕ್ಟರ್ ಕಡಲೆಕಾಯಿ ಕೀಳಲು ಬನ್ನಿಗೊಳ ಗ್ರಾಮದಿಂದ ಹೊರಟಿದ್ದರೆಂದು ಹೇಳಲಾಗುತ್ತಿದೆ. ಸುದ್ದಿ ಅರಿಯುತ್ತಲೇ ಘಟನಾ ಸ್ಥಳಕ್ಕೆ ಲಿಂಗಸುಗೂರು ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್, ಮಸ್ಕಿ ಪಿಐ ಬಾಲಚಂದ್ರ ಲಕ್ಕಂ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Anand Turvihal, N K S T V four news, Raichur.